ಎಲ್ಲರಿಗೂ ನಮಸ್ಕಾರ. ನಾನು ಶ್ರುತಿ ದುರ್ಗೇಶ್, Dhruti Kannada YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಕರಾವಳಿ ವಿಶೇಷ ಏಡಿ ಫ್ರೈ ಅಥವಾ ಏಡಿ ಸುಕ್ಕ ಮಾಡೋದು ಹೇಗೆ ಅಂತ ಹೇಳ್ತಾ ಇದ್ದೀವಿ. ಇಲ್ಲಿ ನಾವು ಒಂದು 5 ಸಮುದ್ರ ಏಡಿಗಳನ್ನು ತಗೊಂಡಿದ್ದೀವಿ. ಈ ಸುಕ್ಕ ಮಾಡೋಕ್ಕೂ ಮುಂಚೆ ಈ ಏಡಿಗಳನ್ನು ಹೇಗೆ ಕ್ಲೀನ್ ಮಾಡ್ತಾರೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ನಮ್ಮತ್ತೆ ಏಡಿನ ಕ್ಲೀನ್ ಮಾಡ್ತಿದ್ದಾರೆ. ಸೊ ಏಡಿ ಕ್ಲೀನ್ ಮಾಡೋದು ಹೀಗೆ. ಫಸ್ಟು ನಾವು ಏಡಿದೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ಬೇಕಾಗ್ತದೆ. ಏಡಿದು ಕೊಂಬು ಅದನ್ನೆಲ್ಲ ನೀಟಾಗಿ ನಾವು ಮುರಿದು ಸಪ್ರೇಟ್ ಇಟ್ಕೊಳ್ಬೇಕು. ಅದಾದ ನಂತರ ಏಡಿದಲ್ಲಿ ವೇಸ್ಟ್ ಪಾರ್ಟ್ ಏನಿದೆ ಇರುತ್ತೆ ಅದನ್ನೆಲ್ಲ ನಾವು ತೆಗೆದು ತೆಗೆದು ಬಿಸಾಡಬೇಕು. ಆ್ಯಕ್ಚುಲಿ ಅದರಲ್ಲೆಲ್ಲ ಮಾಂಸ ಇರೋದಿಲ್ಲ. ಈ ಥರ ಏಡಿದು ಚಿಕ್ಕ ಚಿಕ್ಕ ಕಾಲುಗಳನ್ನು ಕಟ್ ಮಾಡಿ ಬಿಸಾಡಬೇಕು. ಅದಾದ ನಂತರ ಏಡಿನ ಈ ಥರ ಹಿಂಗೆ ಓಪನ್ ಮಾಡಿ ಏಡಿ ಒಳಗಡೆ ಮೊಟ್ಟೆ ಅದೆಲ್ಲ ಇರ್ತದೆ. ಸೊ ಅದನ್ನೆಲ್ಲ ನಾವು ನೀಟಾಗಿ ತೆಗೆದು ಸಪ್ರೇಟ್ ಮಾಡಬೇಕಾಗ್ತದೆ. ಸೊ ಈ ಥರ ಯೂಸ್ಫುಲ್ ಪಾರ್ಟ್ಗಳನ್ನೆಲ್ಲ ನಾವು ಈ ಥರ ಸಪ್ರೇಟ್ ಮಾಡಬೇಕಾಗ್ತದೆ. ಸಪ್ರೇಟ್ ಮಾಡಿ ಆದ ನಂತರ ಮೇಲ್ಗಡೆದು ಏಡಿದು ಏನಿರುತ್ತಲ್ಲ ಅದು ಪಾರ್ಟ್ ನಾವು ಬಿಸಾಡಬೇಕು. ಮತ್ತು ಏಡಿದಲ್ಲಿ ಚಿಕ್ಕ ಚಿಕ್ಕದು ರೆಕ್ಕೆಗಳು ಅದೆಲ್ಲ ಇರುತ್ತೆ, ಕಸ, ಅದನ್ನೆಲ್ಲ ನಾವು ನೀಟಾಗಿ ಈ ಥರ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡಿ ಆದ ನಂತರ ಮತ್ತೆ ಅದನ್ನು ಕಟ್ ಮಾಡಬೇಕು. ಮಸಾಲೆ ನೀಟಾಗಿ ತಾಗಬೇಕಲ್ವ, ಅದಕ್ಕೋಸ್ಕರ ಈ ಥರ ಕಟ್ ಮಾಡಿರೋ ಥರ ಮಾಡಿ ಇಟ್ಕೊಳ್ಬೇಕಾಗ್ತದೆ. ಸೊ ನೋಡಿರಿ, ಈಗ ಸುಮಾರು ಒಂದು 5 ಏಡಿಗಳನ್ನು ನಾವು ಈ ಥರ ಕ್ಲೀನ್ ಮಾಡಿದ್ದೀವಿ. ಇದು ಏಡಿದು ಕೊಂಬು. ಓಕೆ, ಸೊ ಇಲ್ಲಿ ಮಲೆನಾಡು ಕಡೆಯಲ್ಲೆಲ್ಲ ಕಪ್ಪು ಏಡಿ ಅಂತ ಸಿಗುತ್ತೆ, ಕಾರೇಡಿ ಅಂತಾರೆ. ಅದು ಹೊಳೆ ಏಡಿ ಅಥವಾ ಹಳ್ಳದ ಏಡಿ. ಇದಕ್ಕೆ ಕಂಪೇರ್ ಮಾಡಿದರೆ ಅದು ದೊಡ್ಡದಿರುತ್ತೆ. ಈಗ ನಾವು ಏಡಿ ಸುಕ್ಕ ಮಾಡೋದು ಹೇಗೆ ಅಂತ ಇಲ್ಲಿ 2 ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮತ್ತು 4ರಿಂದ 5 ಹಸಿಮೆಣಸು, 1 ಕಪ್ ತೆಂಗಿನಕಾಯಿ ತುರಿನ ಇಟ್ಕೊಂಡಿದ್ದೀವಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪಿದೆ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಕ್ಕ ಗಾತ್ರದ 2 ಟೊಮೊಟೊ ಹಣ್ಣನ್ನು ಮೀಡಿಯಮ್ ಗಾತ್ರದಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಈಗ ಏಡಿ ಫ್ರೈ ಮಾಡಲಿಕ್ಕೆ ಖಾರ. ಈ ಖಾರ ನಾವು ಹೇಗೆ ರೆಡಿ ಮಾಡ್ಕೊಂಡಿದ್ದು ಅಂತಂದರೆ, ಒಂದು 10 ಬ್ಯಾಡಗಿ ಮೆಣಸು, ಒಂದು 4 ಚಮಚ ಧನಿಯಾ ಕಾಳು, ಚಕ್ಕೆ, ಲವಂಗ, ಜೀರಿಗೆ, ಮೇಥಿ, ಬಡೆ ಸೊಪ್ಪು, ಸ್ವಲ್ಪ ಅರಿಶಿಣ, ಸ್ವಲ್ಪ ಜಾಯ್ಕಾಯಿ ಎಲ್ಲ ಹಾಕಿ ಗ್ರೈಂಡರಲ್ಲಿ ರುಬ್ಕೊಂಡಿದ್ದು. ಸೊ ನಾವು ಹೇಗೆ ರುಬ್ಕೋಬೇಕಂದ್ರೆ ಸ್ವಲ್ಪ ನೀರು ಹಾಕಿ ರುಬ್ಕೊಳ್ಬೇಕಾಗ್ತದೆ. ನಾವು ಏಡಿ ಫ್ರೈ ಮಾಡ್ತಾ ಇರೋ ಫ್ರೈಗೆ ನಾವು ಈ ಥರ ಹುಡಿ ಹುಡಿ ಖಾರ ಬೇಕಾಗ್ತದೆ. ಅದಕ್ಕೋಸ್ಕರ ನಾವು ಗ್ರೈಂಡರಿಗೆ ಹಾಕಿದಾಗ ಸ್ವಲ್ಪ ನೀರಲ್ಲಿ ನಾವು ಈ ಥರ ಖಾರನ ರೆಡಿ ಇಟ್ಕೊಳ್ಬೇಕು. ಸೊ ನಾವೀಗ ಸ್ವಲ್ಪ ಏಡಿ ಇರೋದ್ರಿಂದ ನಾವು ಸ್ವಲ್ಪ ಒಂದು 4ರಿಂದ 5 ಚಮಚ ಖಾರನ, ಅಂದರೆ ತುಂಬ ಖಾರ ಆಗಿರ್ತದೆ ಆ್ಯಕ್ಚುಲಿ 10 ಬ್ಯಾಡಗಿ ಮೆಣಸು ಹಾಕಿರೋದಲ್ಲ, ಸ್ವಲ್ಪ ಒಂದು 3ರಿಂದ 4 ಚಮಚ ಖಾರನ ಇಟ್ಕೊಂಡಿದ್ವಿ. ಈಗ ಒಗ್ಗರಣೆಗೆ ಸ್ವಲ್ಪ ಸಾಸಿವೆ ಮತ್ತು 4ರಿಂದ 5 ಟೇಬಲ್ ಸ್ಪೂನ್ ಅಡುಗೆ ಎಣ್ಣೆ ಇದೆ. ಮತ್ತು ಒಗ್ಗರಣೆಗೆ ಕರಿಬೇವಿನ ಸೊಪ್ಪು, ಇದು ನಮ್ಮ ಮನೆಯಲ್ಲೇ ಇದ್ದದ್ದು. ಸೊ ನಾವು ಒಗ್ಗರಣೆಗೆ ಎತ್ತಿಟ್ಕೊಂಡಿದ್ದೀನಿ. ಸೊ ಇಷ್ಟು ಐಟಮ್ಸು ಬೇಕಾಗ್ತದೆ. ಈಗ ಮಾಡೋದು ಹೇಗೆ ಅಂತ ಅಂದರೆ ಇಷ್ಟು ಐಟಮ್ಸ್ನೆಲ್ಲ ಬಳಕೆ ಮಾಡಿಕೊಂಡು ಫಸ್ಟು ಕಾದಿರೋ ಬಾಣಲಿಗೆ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿ ಆದ ನಂತರ ಒಂದೆರಡು ಕಾಳು ಸಾಸಿವೆ ಒಗಿಬೇಕು. ಆಮೇಲೆ ಒಂದು ಒಂದು ಸ್ವಲ್ಪ ಕರಿಬೇವಿನ ಎಲೆಗಳನ್ನು ಹಾಕಿ ನಾವು ಒಗ್ಗರಣೆ ಹಾಕ್ಕೊಳ್ಬೇಕಾಗ್ತದೆ. ಸೊ ಒಗ್ಗರಣೆ ನೀಟಾಗಿ ಸಾಸಿವೆ ಸಿಡಿದ ಮೇಲೆ ನಾವು ಫಸ್ಟು ಈರುಳ್ಳಿ ಏನು ಕಟ್ ಮಾಡಿ ಇಟ್ಕೊಂಡಿದ್ವಲ್ವ, ಹಸಿಮೆಣಸು ಹಾಕಬೇಕು. ಹಸಿಮೆಣಸು ಹಾಕಿ ಆದ ನಂತರ ಈರುಳ್ಳಿನ ಹಾಕಬೇಕಾಗ್ತದೆ. ಈರುಳ್ಳಿ ಹಾಕಿ ಆದ ನಂತರ ನಾವು 2 ಟೊಮೊಟೊ ಏನು ಹೆಚ್ಚಿಟ್ಕೊಂಡಿದ್ವಲ್ವ, 2 ಟೊಮೊಟೊನ ಹಾಕಬೇಕಾಗ್ತದೆ. ಅದಾದ ನಂತರ ಏಡಿ ಸುಕ್ಕ ಮಾಡಲಿಕ್ಕೆ ನಾವು ಕೆಂಪು ಖಾರ ಏನು ರೆಡಿ ಇಟ್ಕೊಂಡಿದ್ವಲ್ವ, ಆ ಖಾರನ ಇಲ್ಲಿ ಹಾಕಬೇಕಾಗ್ತದೆ. ಸೊ ಖಾರ ಹಾಕಿ ಆದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡಿದ ನಂತರ ಒಂದು ಸ್ಪೂನಲ್ಲಿ ನೀಟಾಗಿ ನಾವು ಅದನ್ನು ಫ್ರೈ ಮಾಡ್ಕೊಳ್ಬೇಕಾಗ್ತದೆ. ಒಂದು ನಿಮಿಷ ನೀಟಾಗಿ ಫ್ರೈ ಮಾಡ್ಕೊಳ್ಳೇಬೇಕು. ಯಾಕಂದರೆ ಟೊಮೊಟೊ ಮತ್ತು ಈರುಳ್ಳಿದು ಹಸಿ ಅಂಶ ನೀಟಾಗಿ ಹೋಗೋವರೆಗೂ ನಾವು ಫ್ರೈ ಮಾಡಬೇಕಾಗ್ತದೆ. ಹೀಗೆ ಇದಾದ ನಂತರ ಒಂದು ನಿಮಿಷ ಆದ ನಂತರ ನಾವು ಇದಕ್ಕೆ ತೆಂಗಿನಕಾಯಿ ತುರಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನಿತ್ತಲ್ವ ಅದನ್ನು ಆ್ಯಡ್ ಮಾಡಿ ಮತ್ತು ನಾವು 3ರಿಂದ 4 ನಿಮಿಷ ನೀಟಾಗಿ ಮತ್ತೆ ಫ್ರೈ ಮಾಡ್ಕೊಳ್ಬೇಕಾಗ್ತದೆ. ಯಾಕಂದರೆ ಇದು ಗಡಿಬಿಡಿಲಿ ನಾವು ಏಡಿನ ಹಾಗೆ ಆ್ಯಡ್ ಮಾಡಿಬಿಟ್ರೆ ಸುಕ್ಕ ಅಷ್ಟು ಸರಿ ಬರೋದಿಲ್ಲ. ತುಂಬ ಚೆನ್ನಾಗಿ ಇದು ಫ್ರೈ ಆಗಬೇಕು. ಈರುಳ್ಳಿ ಮತ್ತು ಟೊಮೊಟೊ ಇಲ್ಲಿರೋ ಹಸಿ ಅಂಶ ಎಲ್ಲ ಹೋಗಿ ಚೆನ್ನಾಗಿ ನೋಡಿರಿ ಇಲ್ಲಿ ಕಾಣಿಸ್ತಾ ಇದೆ. ಈ ಥರ ಒಂದು 4ರಿಂದ 5 ನಿಮಿಷ ಟೋಟಲ್ ಚೆನ್ನಾಗಿ ನಾವು ಅದನ್ನು ಫ್ರೈ ಮಾಡಬೇಕಾಗ್ತದೆ. ಈ ಥರ ನಾವು ಫ್ರೈ ಗೊತ್ತಾಗುತ್ತೆ ಫ್ರೈ ಆಗಿದ್ದು, ನಾವು ಹಾಕಿರೋ ಐಟಮೆಲ್ಲ ನಾವು ನೀಟಾಗಿ ಫ್ರೈ ಆಗಿದೆಯಲ್ಲ ಅಂತ ನಮ್ಗೆ ನೋಡಿದ್ರೇ ಗೊತ್ತಾಗುತ್ತೆ. ಮತ್ತು ಹೊತ್ತಿ ಹೋಗೋ ಕಂಡೀಷನ್ ಏನಾದ್ರು ಇದ್ದರೆ ನಾವು ಒಂದು ಹಾಫ್ ಗ್ಲಾಸ್ ನೀರನ್ನು ಹಾಕಿ ಮತ್ತೆ ಚೆನ್ನಾಗಿ ಫ್ರೈ ಮಾಡಬೇಕಾಗ್ತದೆ. ಸೊ ಈಗ ಚೆನ್ನಾಗಿ ಫ್ರೈ ಆಗಿದೆ ಅಂತ ನಮಗೆ ಗೊತ್ತಾಗುತ್ತೆ. ಸೊ ಅದಾದ ನಂತರ ನಾವೇನು ತೊಳೆದು ಇಟ್ಕೊಂಡಿದ್ವಿ ಅಲ್ವಾ ಏಡಿನ ನಾವು ಇದಕ್ಕೆ ಆ್ಯಡ್ ಮಾಡಬೇಕು. ಕ್ಲೀನ್ ಮಾಡಿ ತೊಳೆದು ಇಟ್ಕೊಂಡಿರೋ ಏಡಿಗಳನ್ನು ಮಸಾಲೆಗೆ ನಾವು ಆ್ಯಡ್ ಮಾಡಬೇಕಾಗ್ತದೆ. ಇಲ್ಲಿ ಒಂದು ಸ್ಪೂನಲ್ಲಿ ನೀಟಾಗಿ ನಾವು ಅದನ್ನು ತಿರುಗಿಸ್ಬೇಕಾಗ್ತದೆ. ಯಾಕಂದರೆ ಎಲ್ಲ ಏಡಿ ಪೀಸಿಗೂ ಮಸಾಲೆ ಹಿಡಿಬೇಕಲ್ವ. ಸೊ ಅದಕ್ಕೋಸ್ಕರ ನಾವು ನೀಟಾಗಿ ಅದನ್ನು ಸ್ಪೂನ್ ಸಹಾಯದಿಂದ ನೀಟಾಗಿ ನಾವು ತಿರುಗಿಸ್ಬೇಕು. ಅಂದರೆ ಎಲ್ಲ ಏಡಿಗಳು ಮಸಾಲೆಯಲ್ಲಿ ನೀಟಾಗಿ ಬ್ಲೆಂಡ್ ಆಗಬೇಕಾಗ್ತದೆ. ಹೀಗೆ ಮತ್ತು ಒಂದು 5ರಿಂದ 6 ನಿಮಿಷ ನಾವು ನೀಟಾಗಿ ಫ್ರೈ ಆಗಲಿಕ್ಕೆ ಬಿಡಬೇಕಾಗ್ತದೆ. ಯಾಕಂದರೆ ಏಡಿ ಮಸಾಲೆಯಲ್ಲಿ ಚೆನ್ನಾಗಿ ಬೇಯಬೇಕಲ್ಲ. ಸೊ ಬೇಯಬೇಕಂತಂದರೆ ನಾವು 5ರಿಂದ 6 ನಿಮಿಷ ನೀಟಾಗಿ ಅದನ್ನು ಬೇಯಿಸಬೇಕಾಗ್ತದೆ. ಅದಾದ ನಂತರ ಒಂದು ಪ್ಲೇಟನ್ನು ಮುಚ್ಚಿ ನಾವು ಬಿಡಬೇಕು. ಮಸಾಲೆಲೆಲ್ಲ ನೀಟಾಗಿ ಇದು ಮಾಡಿ. ಈಗ ನೋಡಿರಿ, ನಾವು ಒಂದು 5ರಿಂದ 6 ನಿಮಿಷ ಆದ ನಂತರ ಮತ್ತೆ ಈಗ ಓಪನ್ ಮಾಡ್ತಾಯಿದ್ದೀವಿ. ಇಲ್ಲಿ ಆ್ಯಕ್ಚುಲಿ ಫ್ರೈ ಮಾಡ್ತಾಯಿರೋರು ನಮ್ಮ ಅತ್ತೆ. ಅತ್ತೆ ನನಗೆ ಟೇಸ್ಟ್ ನೋಡಲಿಕ್ಕೆ ಕೊಡ್ತಿದ್ದಾರೆ, ಅಂದರೆ ಏಡಿ ಬೆಂದಿದೆಯಲ್ಲ ಚೆಕ್ ಮಾಡು ಹೇಳಿ. ಈಗ ನಾವು ಇನ್ನೇನು ಏಡಿ ಬೆಂದಿದೆ, ಈಗ ಇಳಗಬೇಕು, ಇನ್ನೇನು ಬಾಣಲಿ ಇಳಗಬೇಕು ಅಂತ ಅಂದವಾಗ ನಾವು ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಬೇಕು. ಫಸ್ಟೇ ಕೊತ್ತಂಬರಿ ಸೊಪ್ಪನ್ನು ಹಾಕಬಾರ್ದು, ಯಾಕಂದರೆ ಅದು ಫ್ಲೇವರೆಲ್ಲ ಹೋಗಿಬಿಡುತ್ತೆ ಸ್ಟಾರ್ಟಿಂಗೆ ಹಾಕಿದರೆ. ನಾವು ಏಡಿ ಬೆಂದಾದಮೇಲೆ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿ ಮತ್ತು ಪ್ಲೇಟ್ ಮುಚ್ಚಿ ಒಂದು ನಿಮಿಷ ಇಡಬೇಕಾಗ್ತದೆ. ಈಗ ಪ್ಲೇಟಿಗೆ ನಾನು ಸರ್ವ್ ಮಾಡ್ಕೊಂಡಿದ್ದೀನಿ. ಟೇಸ್ಟ್ ಕೂಡ ನೋಡಿದ್ದೀನಿ, ತುಂಬ ಚೆನ್ನಾಗಿದೆ. ಏಡಿ ಫ್ರೈ ತುಂಬ ಚೆನ್ನಾಗಿ ಬಂದಿದೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಅದರ್ವೈಸ್ ಡಿಸ್ಲೈಕ್ ಮಾಡಿ. ನಿಮಗೂ ಕೂಡ ನಿಮ್ಮ ಪ್ರದೇಶದಲ್ಲಿ ಏಡಿ ಏನಾದರೂ ನಿಮಗೆ ಸಿಕ್ಕರೆ ಇದೇ ಥರ ಏಡಿ ಫ್ರೈ ಅಥವಾ ಏಡಿ ಸುಕ್ಕನ ಮಾಡಿ ನೋಡಿ. ಖಂಡಿತವಾಗ್ಲೂ ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. Thank you.